Hi friends, welcome to my channel. ಇನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ನಚಿಕೇತು, ಸತ್ಯ ಹಾಗೆ ಅಜಿತ್ತು, ಭೂಮಿ ಎಲ್ಲ ಮಾತಾಡ್ತಾ ಇರ್ತಾರೆ. ಆಗ ಭೂಮಿಗೆ ಹೇಳ್ತಾನೆ ಅಜಿತ್ತು, ನೋಡು ನೀನಂತೂ ಇಂಗ್ಲೀಷ್ ಕಲೀಲೇಬೇಕು, ನೀನು ಕಲ್ತ್ರೇ ಹುಡುಗಿನ ಮೀಟ್ ಮಾಡೋಕ್ಕಾಗೋದು, ಇಲ್ಲ ಅಂದರೆ ಬೇಡವೇ ಬೇಡ ಅಂತ ಹೇಳಿದಾಗ ಈ ಕಡೆ ಭೂಮಿ ಹೇಳ್ತಾಳೆ, ಇಲ್ಲ ನೋಡಿ ನನಗಂತೂ ನೀವು ಹೇಳ್ಕೊಡೋದು ಏನೂ ಅರ್ಥ ಆಗ್ತಾಯಿಲ್ಲ, ನನಗೆ ಕಲಿಯೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಬೇಡ ಬಿಡು ನಚಿಕೇತು, ಕೆಲಸ ಮಾಡು, ನಿನ್ನ ಮದುವೆ ಆದಮೇಲೆ ಹೇಗಿದ್ರು ಆ ಹುಡುಗಿ ಇಲ್ಲಿಗೆ ಬರಲೇಬೇಕು ತಾನೇ, ನಾನೇ ಅವಳಿಗೆ ಕನ್ನಡ ಹೇಳ್ಕೊಡ್ತೀನಿ ಅಂತ ಹೇಳಿದಾಗ ಈ ಕಡೆ ನಚಿಕೇತು ಸರಿ ಅತ್ತಿಗೆ ಅಂತ ಹೇಳಬೇಕಾದ್ರೆ ಅಜಿತ್ತು ಹೇಳ್ತಾನೆ, ನೋಡು ನೀನು ಅವೆಲ್ಲ ಮಾತು ಬೇಡ, ನೀನು ಕಲ್ತ್ರೆ ಮಾತ್ರ ನೀನು ಫಾರಿನಿಗೆ ಹೋಗೋದು, ಇಲ್ಲ ಅಂದರೆ ಎಲ್ಲೂ ನಾನು ನಿನ್ನ ಕಳಿಸಲ್ಲ, ಎಲ್ಲೂ ನೀನು ಹೋಗೋ ಹಾಗಿಲ್ಲ ಅಂದ ತಕ್ಷಣ ಈ ಕಡೆ ಸತ್ಯವ್ರು ಕೇಳ್ತಾರೆ, ಏನು ಅಜಿತ್ ನೀನು ಅವಳು ಕಲೀಲೇಬೇಕು ಅಂತ ಹೇಳ್ತಾ ಇದೆಯಾ ಅಥವಾ ಅವಳನ್ನ ಕಳಿಸ್ಲೇಬಾರ್ದು ಅಂತ ಹೇಳಿ ಡಿಸೈಡ್ ಮಾಡಿದ್ಯಾ ಅಂತ ಹೇಳಿ ಕೇಳ್ತಾರೆ. ಇದು ನೀವು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.